ನಾನೇ ಮೈ ಮೇಲೆ ಬಂದ್ರು ನೀನ್ ಬರುದಿಲ್ಲ ಅಂತೀಯಲ್ಲ.
ನಂದು ವಸ್ತು ಅನುಭವ ಕಮ್ಮಿ.
ಯಾವುದು? ಇನ್ನೊಂದ್ ಸಾಂಗ್ ಆಗ್ಲಿ, ನನ್ನ ಮೇಲೆ ಅಧಿಕ ಬಿಡ್ತಾನೆ ಬಡ್ಡಿ ಮಗ.
ಈ ಜನಗಳ ನೋಡ್ಬಿಟ್ಟು ನಂದು ಎಲ್ಲ ಕಿತ್ಕೊಂಡ್ ಬರ್ತಾ ಇದೆ, ಬರ್ತೀನಿ.
<laughs> ಈ ಉದ್ಭವನನ್ನು ಕೆಣಕಿದವರಿಲ್ಲ, ಕೆಣಕಿ ಉಳಿದವರಿಲ್ಲ. ಇವನೊಂದು ರೀತಿ ವಿಷದ ನಂಜು. ವಿಷ ಕುಡಿದ್ರೆ ತಕ್ಷಣ ಸಾಯ್ತಾರೆ. ಈ ಉದ್ಭವನ ಮುಟ್ಟಿದ್ರೆ ನಿಧಾನವಾಗಿ ನರಳಿ ನರಳಿ ಸಾಯ್ತಾರೆ. ಇವನೊಂದು ರೀತಿ ವಿಷದ ನಂಜು. ಏ ಗುಣಶೇಖರ, ನಿನ್ನ ಮನೆಯ ಅಂಗಳದಲ್ಲಿ ಮುದ್ದಾಗಿ ಬೆಳೆದು ನಿಂತಿರೋ ಚೆಂಗುಲಾಬಿ ನಿನ್ನ ಮಗಳು ಶೀಲಾ ನನಗ್ ಸಿಕ್ಕಿದ್ರೆ ಸರಿ, ಇಲ್ಲ ಅಂದ್ರೆ ಕಿತ್ಕೊಂಡು ತಿನ್ಬೇಕಾಗುತ್ತೆ. ಉದ್ಭವ್, ಉದ್ಭವ್, ಉಗ್ರಪ್ಪನ ಮಗ ಉದ್ಭವೇ ಅಲ್ಲ.
ಅಯ್ಯೋ, ಅಪ್ಪ ಅಮ್ಮಂಗೆ ಮಾತ್ರೆ ತಗೊಂಡ್ ಬಾ ಅಂತ ಹೇಳಿದ್ರು. ಛೇ, ಮರ್ತೇ ಬಿಟ್ಟಲ್ಲ. ಇರ್ಲಿ, ವಾಪಸ್ ಹೋಗಿ ತಗೊಂಡ್ಬರ್ತೀನಿ.
ಶೀಲಾ ನಿಲ್ಲು.
ಏಕೆ, ಏನಾಯ್ತು?
ಏನಿಲ್ಲ, ಅಮ್ಮನ್ಗೆ ಮಾತ್ರೆ ತಗೋಬೇಕಾಗಿತ್ತು, ಮರ್ತ್ಬಿಟ್ಟಿದೆ, ಅದಕ್ಕೆ ವಾಪಸ್ ಹೋಗ್ತಾ ಇದ್ದೀನಿ.
ಹಾ ಶೀಲಾ, ಮಾತ್ರೆ ಚೀಟಿ ಕೊಡು, ನಾನೇ ತಂದ್ಕೊಡ್ತೀನಿ.
ಪರವಾಗಿಲ್ಲ ಬಿಡಿ, ಸುಮ್ಮನೆ ನನ್ನಿಂದಾಗಿ ನಿಮ್ಗೆ ಯಾಕೆ ತೊಂದ್ರೆ, ನಾನೇ ಹೋಗಿ ತಗೊಂಡ್ ಬರ್ತೀನಿ.
<laughs> ನೋಡು ಶೀಲಾ, ನೀನು ಈ ರೀತಿ ಕಳ್ಳಿ ಆಗ್ತೀಯ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ.
ಕಳ್ಳಿನ?
ಹಾ,
ನಾನೇನ್ ಕದ್ದೆ ನಿಮ್ಮ ಹತ್ರ?
ಕಳ್ಳರು ಕದ್ರೆ ಒಡವೆ ವಸ್ತು ಆಸ್ತಿನ ಕಡಿತಾರೆ. <laughs> ಶೀಲಾ, ನೀನು ನನ್ನ ಹೃದಯನೇ ಕದ್ದಿದ್ಯಾ? ನನ್ನ ಹೃದಯ ಕದ್ದ ಚೋರಿ ನೀನು.
ಅಯ್ಯೋ, ನನ್ನ ಅರ್ಜೆಂಟ್ ನನ್ಗಾದ್ರೆ ನಿಮ್ದೊಳ್ಳೆ ಹರಿಕತೆ ಆಯ್ತು. ಸುಮ್ನೆ ದಾರಿ ಬಿಡಿ, ನಾನು ಇನ್ ಬರ್ತೀನಿ.
ಏ ಶೀಲಾ, ನೋಡು ಶೀಲಾ, ನಾನು ನಿನ್ನನ್ನು ಮನಸಾರ ಇಷ್ಟಪಟ್ಟಿದ್ದೀನಿ, ನಿನ್ನನ್ನೇ ಮದುವೆ ಕೂಡ ಆಗ್ಬೇಕು ಅನ್ಕೊಂಡಿದ್ದೀನಿ. ಈ ಮದನ ಕಾಮರಾಜನ ಪ್ರೇಮ ಭಿಕ್ಷೆ ನೀಡು ಶೀಲಾ, ಪ್ರೇಮ ಭಿಕ್ಷೆ ನೀಡು.
ಪ್ರೇಮ ಭಿಕ್ಷೆ, ಪ್ರೇಮ ಭಿಕ್ಷೆ. ನಿನ್ನಂತ ಕಾಮಂದ್ರಿಗೆ ಭಿಕ್ಷೆ ಬೇರೆ ಹಾಕ್ಬೇಕಾ? ಹೋಗಿ ಯಾರ ಮುಂದೆನಾದ್ರೂ 1 ರೂಪಾಯಿ ಕೊಡುತ್ತ ಭಿಕ್ಷೆನಾದ್ರೂ ಬೇಡ. ಅಯ್ಯೋ ಪಾಪ ಅಂತ ಆಗ ನಿನ್ಗೆ ಭಿಕ್ಷೆ ಕೊಡ್ತಾರೆ.
ಏ ಶೀಲಾ, ಹಾಸ್ಯ ಬೇಡ, ಆತ್ರ ಬೇಡ. ಆತ್ರ ಕೆಟ್ಟವನಿಗೆ ಬುದ್ಧಿ ಮಂದ ಅಂತ ಹೇಳ್ತಾರೆ. ನೋಡು, ನೀನು ನನ್ನವಳಾಗ್ಬೇಕು, ಆಗ್ಲಿಲ್ಲ ಅಂದ್ರೆ ನಾನು ಏನ್ ಮಾಡೋಕ್ಕೂ ರೆಡಿ.
ಏನು, ನಾನು ನಿನ್ನವಳಾಗ್ಬೇಕಾ?
ಹಾ,
ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ.
ಯಾಕೆ ಯಾಕೆ ಸಾಧ್ಯ ಇಲ್ಲ ಶೀಲಾ, ಯಾಕೆ ಸಾಧ್ಯ ಇಲ್ಲ? ನನ್ ಈ ಉದ್ಭವ ನೆಟ್ಟ ನೋಟ, ಬಿಟ್ಟ ಬಾಣ, ಇಟ್ಟ ಗುರಿ ಎಂದು ತಪ್ಪಿಲ್ಲ. ಏ ತಪ್ಪೋದು ಇಲ್ಲ. ನೋಡು ಶೀಲಾ, ನನ್ನ ತನು ಮನ ಪ್ರಾಣ ಎಲ್ಲ ನೀನಾಗಿರುವಾಗ ನೀನಿಲ್ದೆ ಬದುಕಿರೋ ಶಕ್ತಿ ನನಗಿಲ್ಲ ಶೀಲಾ, ನನಗಿಲ್ಲ.
ಛೇ, ನಿಂದೊಳ್ಳೆ ಕರ್ಮ ಆಯ್ತು.
ಪ್ಲೀಸ್ ಶೀಲಾ, ಒಂದೇ ಒಂದು ಸಾರಿ ನನ್ನನ್ನು ನೋಡು, ನನ್ನನ್ನು ಪ್ರೀತಿಸು, ಆಗ ತಿಳಿತೆ ಈ ಉದ್ಭವ್ ಯಾರು ಎಂತದು ಅಂತ.
ನೋಡು ಉದ್ಭವ್, ಸುಮ್ನೆ ನಿನ್ ಹರಿಕತೆ ಕೇಳೋದಕ್ಕೆ ನನಗೆ ಪುರ್ಸತ್ತಿಲ್ಲ. ಈ ರೀತಿ ಹುಚ್ಚುಚ್ಚಾಗಿ ಮಾತಾಡದ ಬಿಟ್ಟು ಮರ್ಯಾದೆಯಾಗಿ ಮನೆಗೆ ಹೋಗು. ಇಲ್ಲ ಅಂದ್ರೆ ಯಾರಾದ್ರೂ ನಿನ್ನ ಹುಚ್ಚ ಅಂತ ತಿಳ್ಕೊಂಡು ಕಲ್ಲಲ್ಲಿ ಹೊಡೆದ್ ಬಿಡ್ತಾರೆ. ದಾರಿನಲ್ಲಿ ನಿಂತ್ಕೊಂಡು ನನ್ನನ್ನ ಪ್ರೀತಿ ಮಾಡೋ ಅಂತ ಕೇಳ್ತಿದ್ಯಲ್ಲ, ನನ್ನನ್ನ ಯಾರು ಅಂತ ತಿಳ್ಕೊಂಡಿದ್ಯೋ? ನಾನು ಶೇಖರ, ಗುಣಶೇಖರನ ಮಗಳು ಕಣೋ. ನೋಡು, ನಮ್ಗೆ ನಮ್ದೇ ಆದಂತ ಗೌರವ, ಮಾನ, ಮರ್ಯಾದೆ ಇದೆ. ಅದನ್ ಬಿಟ್ಟು ಮೂರು ಬಿಟ್ಟು ನಿಮಗೆ ಬೀದಿನಲ್ಲಿ ನಾವು ನಿಂತಿಲ್ಲ. ಈ ರೀತಿ ನನ್ನನ್ನ ಕೆಣಕ್ತೆ ಅನ್ನೋದು ನನ್ನ ಅಣ್ಣಂದ್ರಿಗೆ ಏನಾದ್ರೂ ಗೊತ್ತಾಯ್ತು ಅಂದ್ರೆ ನಿನ್ನನ್ನ ಅಡ್ಡಡ್ಡ ಸೀಳಿ ಊರ್ ಬಾಗಿಲಿಗೆ ನೇತಾಡ್ತಾರೆ, ಹುಷಾರ್.
ಏ ಶೀಲಾ, ಶಬ್ಬಾಷ್ ಕಣೆ ಶಬ್ಬಾಷ್. ಮೂರನ್ನ ಬಿಟ್ಟವರು ಊರಿಗೆ ದೊಡ್ಡವರು. ಪರವಾಗಿಲ್ವೇ, ಗಾದೆ ಮಾತನ್ನ ತುಂಬಾ ಚೆನ್ನಾಗೇ ಕಲ್ತಿದ್ಯಾ. ನೋಡು ಶೀಲಾ, ನೀನು ಬರೀ ಮಂತ್ರಕ್ಕೆ ಬೀಳೋ ಮಾವಿನ ಹಣ್ಣು ಅಂತ ತಿಳ್ಕೊಂಡಿದ್ದೆ. ಇಲ್ಲ ಇಲ್ಲ, ಅದನ್ನ ಕಲ್ಲಿಂದ ಹೊಡೆದು ಬೀಳಿಸಿ ಅದರ ರುಚಿನ ಸವಿಬೇಕು ಅಂತ ನನಗೆ ಈಗ ಅನಿಸ್ತಾ ಇದೆ. ಇಲ್ಲೇ ಈಗ್ಲೇ ಈಗ್ಲೇ ಸವಿಬೇಕು ಅನಿಸ್ತಾ ಇದೆ ಶೀಲಾ, ಈಗ್ಲೇ ಸವಿಬೇಕು ಅನಿಸ್ತಾ ಇದೆ.
ಛೀ, ಪಾಪಿ, ಹೋಗೋ ದೂರ. ನೋಡು, ಆ ರೀತಿ ಏನಾದ್ರೂ ನೀ ನನ್ ಬಗ್ಗೆ ತಿಳ್ಕೊಂಡಿದ್ರೆ ಇವತ್ತೇ ಮಣ್ಣಲ್ಲಿ ಮಣ್ಣಾಗ ಹೋಗ್ತೀಯ. ನನ್ನನ್ನೆಲ್ಲ ಕಣೋ, ಒಂದೇ ಒಂದು ನನ್ನ ಬೆರಳನ್ನ ಸ್ಪರ್ಶ ಮಾಡಿದ್ರು ನಿನ್ನ ಸರ್ವನಾಶ ಖಂಡಿತ. ಬಿಡುತ್ತಾರೆ.
ಶೀಲಾ, ಏ ಶೀಲಾ, ಹೋಗ್ತೀಯೇನೆ? ಹೋಗು. ನಿನ್ನಂತ ಪೊಗರಿಗೆ ಹೆಣ್ಣಿಗೆ ಎಲ್ಲಿ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು. ನೀನಿಂದು ನನ್ನನ್ನು ತಿರಸ್ಕರಿಸಿ ಹೋಗ್ತಾ ಇದೀಯ ಅಂದ್ರೆ ನಿನ್ನ ಸಂಸಾರದ ಕಡೆ ಈ ವಿಷದ ನಂಜು ಪ್ರವೇಶ ಮಾಡ್ತಾ ಇದೆ ಅಂತ ಅರ್ಥ.
ನಗರ ಹಾವಿನ ಜೊತೆ ಸರಸ ಸರಿಯಲ್ಲ, ನಗರ ಹಾವಿನ ಜೊತೆ ಸರಸ ಸರಿಯಲ್ಲ, ಈ ಉದ್ಭವನ ಜೊತೆ ಜಗಳವು ತರವಲ್ಲ. ಗಂಡುಗುಲಿ ರಾಮನ ಕೆಂಟೋರಿಲ್ಲ, ಗಂಡುಗುಲಿ ರಾಮನ ಕೆಂಟೋರಿಲ್ಲ, ಉದ್ದ ನಾಗನ ಕೆಂಟೋರಿಲ್ಲ. ವೀರದಿ ವೀರ ಕಣ್ಣೇ.
ಈ ಶೀಲನ್ನ ಮರ್ತು ಒಂದು ಕ್ಷಣ ಕೂಡ ನಾನು ಬದುಕಿಲ್ಲಾರೆ. ಈ ಶೀಲೆ ಏನಾದ್ರೂ ನನ್ನವಳಾದ್ರೆ.